ನಮಸ್ಕಾರ, Karnaataka ಡಾಟ್ ಇನ್ಗೆ ಸ್ವಾಗತ. RCB ಈಗಾಗಲೇ ಫೈನಲ್ಗೆ ಹೋಗಿದೆ, ಇನ್ನೊಂದೇ ಹೆಜ್ಜೆ ಕಪ್ ಗೆಲ್ಲೋದಕ್ಕೆ, ಅದು ಬೇ ಒಂದು ಬೇರೆ. ಈಗ ನಾನು ಹೇಳ್ತಾ ಇರುವಂತಹ ಸ್ಟೋರಿ RCBಯಲ್ಲಿ ಇದ್ದು RCBಯಲ್ಲಿ ಆಡಿ ಇದೀಗ ಇಂಗ್ಲೆಂಡಲ್ಲಿ ಫಸ್ಟ್ ಮ್ಯಾಚಲ್ಲೇ ವಿಂಡೀಸ್ ವಿರುದ್ಧ ಐವತ್ತ್ಮೂರು ಬಾಲಲ್ಲಿ ಎಂಬತ್ತೈದು ರನ್ನನ್ನು ಹೊಡೆದು ಅದ್ಭುತವಾದ ಆಟವನ್ನು ಆಡ್ತಿರುವಂತಹ Jacob Bethell ಬಗ್ಗೆ. ಎಸ್, Jacob Bethell ಈಗ ಒಂದು ಮಾತನ್ನು ಹೇಳ್ಕೊಂಡಿದ್ದಾರೆ. ಏನು ಅಂತ ಹೇಳಿದ್ರೆ, RCBಗೆ ಬಂದು ನಾನು ಅದ್ಭುತವಾದಂತಹ ಒಂದು ಆಟವನ್ನು ಕಲಿತೆ. ಈಗ ನಾನು ಎರಡು ತಿಂಗಳು ಮುಂಚೆ ಏನಾಗಿದ್ನೋ ಪ್ಲೇಯರು, ಅದಕ್ಕಿಂತ ಬೆಟರ್ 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 ಪ್ಲೇಯರ್ ಆಗಿದ್ದೀನಿ ಅನ್ನೋ ಒಂದು ಮಾತನ್ನು ಹೇಳ್ಕೊಂಡಿದ್ದಾರೆ. ಎಸ್, ಹೌದು, ಬೆತ್ತಲ್ಲು RCBಗೆ ಹರಾಜಿನಲ್ಲಿ ಖರೀದಿಯಾಗಿದ್ದರು. ಆಡಿದ್ದು ಎರಡೇ ಮ್ಯಾಚು, ಆಡಿದ್ದು ಎರಡೇ ಮ್ಯಾಚ್ ಆದ್ರೂ ಸಹ ನಾವು ಭರವಸೆ ಮೂಡಿಸಿದ್ದು ಮಾತ್ರ ದುಪ್ಪಟ್ಟು. ಫಸ್ಟ್ ಮ್ಯಾಚಲ್ಲಿ ಹನ್ನೆರಡು ರನ್ನಿಗೆ ಔಟ್ ಆಗಿದ್ದರು. ಸೆಕೆಂಡ್ ಮ್ಯಾಚಲ್ಲಿ ಅದ್ಭುತವಾದಂತಹ ಐವತ್ತ ಐದು ರನ್ನನ್ನು ಹೊಡೆದ್ರು ಸಿ ಎಸ್ ಕೆ ವಿರುದ್ಧ. ಒಂದೊಳ್ಳೆ ಪರ್ಫಾರ್ಮೆನ್ಸನ್ನು ಕೊಟ್ಟಿದ್ದರು. ಆದರೆ ಅನ್ಫಾರ್ಚುನೇಟ್ I P L ಮುಂದೆ ಹೋಗಿದ್ದರಿಂದಾಗಿ, ಅವರಿಗೂ ನ್ಯಾಷನಲ್ ಕಾಲ್ ಇದ್ದಿಂದಾಗಿ ಅವರು ಇಂಗ್ಲೆಂಡ್ ಏನು ಟೂರ್ ಇತ್ತು, ವೆಸ್ಟ್ ವಿಂಡೀಸ್ ಟೂರ್ ಇತ್ತು, ಇಂಗ್ಲೆಂಡ್ ವೆಸ್ಟ್ ಇಂಡೀಸ್ ಸರಣಿ ಏನಿತ್ತು ಅದನ್ನು ಆಡಲೇಬೇಕಿತ್ತು. ಹಾಗಾಗಿ ಅವರಿಗಾಗಲೇ ಇಂಗ್ಲೆಂಡ್ ತಂಡವನ್ನು ಸೇರಿಕೊಂಡಿದ್ದಾರೆ. ಆದರೆ ಅವರು ಆಡಿದ್ದ ಎರಡು ಮ್ಯಾಚು ತುಂಬಾ ಇಂಪ್ರೆಸ್ ಕೊಟ್ಟಿತ್ತು. ಇದೀಗ ಇಂಗ್ಲೆಂಡ್ ವಿರುದ್ಧ ಎಂಬತ್ತ್ಮೂರು ರನ್ ಹೊಡೆದಂತಹ ಬೆತ್ತಲ್ಲು ಈಗ ಒಂದು ಮಾತನ್ನು ಹೇಳಿದ್ದಾರೆ. ನಾನು RCBಗೆ ಸೇರಿದಾಗ Virat Kohli ಅವರು ತಮ್ಮ ಅನುಭವವನ್ನು ನನ್ನ ಜೊತೆ ಶೇರ್ ಮಾಡಿಕೊಂಡಿದ್ದರು, ಅದರಿಂದ ನಾನು ತುಂಬಾ ಕಲಿತೆ ಅಂತ ಒಂದು ಮಾತನ್ನು ಹೇಳ್ಕೊಂಡಿದ್ದಾರೆ. ಇನ್ನು I P ಎಲ್ನಲ್ಲಿ I P L ಸೇರೋಕ್ಕಿಂತ ಮೊದಲಿಗಿಂತ ನಾನು ಆ I P ಎಲ್ಲಲ್ಲಿ ಎರಡು ತಿಂಗಳು ಏನು ಕಾಲ ಕಳೆದೆ, ಆ ಎರಡು ತಿಂಗಳು ಕಾಲ ಕಳೆದ್ನಲ್ಲ, ಆ ಟೈಮಲ್ಲಿ ನಾನೊಬ್ಬ ಮುಂಚೆಗಿಂತ ಒಬ್ಬ ಬೆಟರ್ ಪ್ಲೇಯರ್ ಆದೆ ಅನ್ನೋ ಒಂದು ಮಾತನ್ನು ಹೇಳಿದ್ದಾನೆ. I P L ನನಗೆ ತುಂಬಾ ಅನುಕೂಲವಾದ ಅನುಭವವನ್ನು ಕೊಡ್ತು. Virat Kohli ಅವರ ಅನುಭವದ ಜೊತೆಯಲ್ಲಿ I P L ಇಡೀ ಎರಡು ತಿಂಗಳು ನಾನೇನು ಜರ್ನಿ ಮಾಡಿದೆ, ಆ ಎರಡು ತಿಂಗಳು ನನಗೆ ಒಂದೊಳ್ಳೆ ಅನುಭವವನ್ನು ಕೊಡ್ತು. ತುಂಬಾ ಅದರಿಂದ ಕಲ್ತಿದ್ದೀನಿ. ಈಗ ನಾನು ಮುಂಚೆಗಿಂತ ಒಬ್ಬ ಬೆಟರ್ ಪ್ಲೇಯರ್ ಆಗಿದ್ದೀನಿ ಅನ್ನೋ ಒಂದು ಮಾತನ್ನು ಹೇಳಿದ್ದಾರೆ. RCBಗೆ ನಾನು ಯಾವಾಗಲೂ ಚಿರಋಣಿಯಾಗಿರ್ತೀನಿ. RCBಯಿಂದ ತುಂಬಾ ಕಲ್ತಿದ್ದೀನಿ, Virat Kohli ಅವರಿಂದನೂ ತುಂಬಾ ಕಲ್ತಿದ್ದೀನಿ. ಈ ರೀತಿಯ ಒಂದು ಆಟ ಆಡೋದಕ್ಕೆ ಆ ಒಂದು ಎಕ್ಸ್ಪೀರಿಯನ್ಸ್, ಎರಡು ತಿಂಗಳ ಎಕ್ಸ್ಪೀರಿಯನ್ಸ್ ತುಂಬಾ ಅನುಕೂಲವಾಗಿದೆ ಅನ್ನೋ ಮಾತನ್ನು ಈಗ Jacob Bethell ಹೇಳ್ಕೊಂಡಿದ್ದಾರೆ.